Sanjevani.
ಅದೇ ರೀತಿ ನಮ್ಮ ಸಿದ್ದಾಪುರ ಎನ್ ಮಂಜುನಾಥ್ರವರು, ರಾಜ್ಯ ಪ್ರಧಾನ ಸಂಚಾಲಕರು, ಜಾನಪದ ಕಲಾವಿದರ ಒಕ್ಕೂಟ, ಅವರನ್ನು ಸಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ. ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ
ನಮ್ ಕರ್ನಾಟಕದಲ್ಲಿ ನಮ್ಗೆ ಎಲ್ಲೋದ್ರೂನು ನಮ್ಗ್ ಸೇಫ್ಟಿನೇ ಇಲ್ಲ.
ಕೊಡಬೇಕಂತ ಹೇಳ್ತಾ.
ಸೊ ನಮ್ಗೆ ಹೆಂಗೆ ನಮ್ ಸೊಸೈಟಿಯಲ್ಲಿ ಸೇಫ್ಟಿ ಇಲ್ವೋ, ಈಗ ನಮ್ಮ ಕ್ಯಾಂಪಸ್ಗಳಲ್ಲಿನೂ ಸೇಫ್ಟಿ ಇಲ್ದಂಗ್ ಆಗ್ಬಿಟ್ಟಿದೆ.
ಕಲಾವಿದರೆಲ್ಲ ದಯಮಾಡಿ ಚೇರ್ ಮೇಲೆ ನಿಂತ್ಕೋಬೇಕಂತೆ.
ಎಲ್ಲಾ ಕಡೆನೂ ಸೇಫ್ಟಿ ಇಲ್ದಂಗೆ ಸ್ಟೂಡೆಂಟ್ಸ್ ಎಲ್ಲಾರು ಎಷ್ಟೊಂದ್ ಭಯ ಪಡುವಂತ ವಿಷಯ ಆಗಿದೆ ಇದು.
ಕಲಾವಿದರು ದಯಮಾಡಿ ಚೇರ್ ಮೇಲೆ ನಿಂತ್ಕೊಳ್ಳಿ, ಚೇರ್ ಮೇಲೆ.
ಸೊ ಆಸ್ ಸ್ಟೂಡೆಂಟ್ಸ್ ಆಗಿ ನಾವು ಈ ಸೊಸೈಟಿಯಲ್ಲಿ ಬದುಕ್ಬೇಕಾ, ಎಂತ ಮುಂದೆ ಏನ್ ಸ್ಟೆಪ್ ತಗೋಬೇಕು ಅಂತ ಮಾನಸಿಕವಾಗಿ ಆಗಿರ್ಬೋದು, ಫಿಸಿಕಲ್ ಆಗಿನೂ ತುಂಬಾ ಒತ್ತಡಕ್ಕೆ ಒಳಪಟ್ಟಿದೀವಿ.
ಕೇಳುಗರ ಪರವಾಗಿ ತಮಗೆ ಸನ್ಮಾನ ಮಾಡ್ಕೊಳ್ಳೋದನ್ನ ಓಡೋದು ಕುಮಾರ್ ಕರೆಸು
ಎಷ್ಟೊಂದ್ ರೇಪ್ ಕೇಸ್ಗಳು, ಲೆಕ್ಚರರ್ಸ್ ರೇಪ್ ಮಾಡಿ ಅಂತ ಕೇಸ್ಗಳು, ಎಷ್ಟೊಂದ್ ಕೇಸ್ಗಳು ಈಗೀಗ ಪತ್ತೆ ಆಗ್ತಿದಾವೆ.
ಕರೆಸು ಕರೆಸಿದ್ರು
ಎಷ್ಟೊಂದ್ ಒಳಗಡೆ ಒಳಗಡೆ ಹೇಳ್ಕೊಳ್ಳಾರ್ದಿರ ಇರೋ ಕೇಸ್ಗಳೂನು ಇದಾವೆ.
ನೋಡಿ.
ಸೊ ಕ್ಯಾಂಪಸ್ ಗಳಲ್ಲೇ ಈ ತರದೊಂದ್ ಪರಿಸ್ಥಿತಿ ಇದ್ದಾಗ ನಮ್ಗೆ ಸೇಫ್ಟಿ ಎಲ್ ಸಿಗುತ್ತೆ?
ಕಲಾವಿದರನ್ನ ಹತ್ತಿರ ಬಂದು ಗುಂಪು ಮಾಡಿ
ಸೊ ಆಸ್ ಸೇಫ್ಟಿ ಬೇಕು ಅಂತ ನಾವ್ ಈ ಹೋರಾಟ ಮಾಡ್ತಿದೀವಿ. ಅಂಡ್ ಈ ತರ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು, ಈ ತರ ಫಿಸಿಕಲಿ ಯಾರ್ಯಾರು ಹುಡುಗಿರ್ಗೆ ತೊಂದ್ರೆ ಕೊಡ್ತಾರೋ ಸರ್ಕಾರ ಅವ್ರ ಮೇಲೆಲ್ಲ ಒಂದು ಕಠಿಣ ಕ್ರಮ ಕೈಗೊಳ್ಬೇಕು, ಒಂದ್ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು.
ಎಲ್ಲ ಚೇರ್ಗಳಲ್ಲಿ ನಿಂತ್ಕೊಳ್ಳಿ. ಕಲಾವಿದರೆಲ್ಲ, ಕಲಾವಿದರು ಬಂದಿರ್ತಕ್ಕಂಥವರೆಲ್ಲ ಚೇರ್ ಮೇಲೆ ಹತ್ತಿರ ಹುಷಾರಾಗಿ ನಿಂತ್ಕೊಳ್ಳಿ. ಸ್ವಲ್ಪ ಹತ್ತಿರ ಬಂದು ನಿಂತ್ಕೊಳ್ಳಿ, ಸ್ವಲ್ಪ ಗುಂಪಾಗಿ ನಿಂತ್ಕೊಳ್ಳಿ.
ಏನೋ ಜೈಲ್ಗೆ ಹಾಕಿ 2 ದಿನ ಬಿಡೋ ಅಂತ ನಮಗ್ ಬೇಕಾಗಿಲ್ಲ. ಹಂಗ್ ಮಾಡೋದಾದ್ರೆ ನಮ್ಗೆ ಬಿಟ್ಬಿಡಿ, ಪಬ್ಲಿಕ್ಗೆ ನಾವೇ ಆಕ್ಷನ್ ತಗೊಂತೀವಿ. ಸೊ ಸರ್ಕಾರ ಒಂದ್ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು. ಆ ಆಕ್ಷನ್ ತಗೊಳ್ಳೋವರೆಗೂ ನಾವ್ ನಿಲ್ಲಲ್ಲ. ಈ ಹೋರಾಟಗಳು ನಾವು ಜಾಸ್ತಿ ಜಾಸ್ತಿ ಮಾಡ್ತಾನೆ ಇರ್ತೀವಿ.
ಎಲ್ಲ ದಯಮಾಡಿ ಎಲ್ಲ ನಿಂತ್ಕೊಳ್ಳಿ.
ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ, ಇದೊಂದ್ ಸ್ಮಾಲ್ ಹೋರಾಟ ಮಾಡಿದೀವಿ ಅಷ್ಟೇ, ಸರ್ಕಾರಕ್ಕೆ ಒಂದ್ ಎಚ್ಚರವಾಗಿ.
ಹಿಂದೆ ಕೂತಿರೋರು ಚೇರ್ ಮೇಲೆ ಹತ್ತಿ ಎಲ್ಲ ಕೈ ಮೇಲೆ ಮುಷ್ಟಿ ಮಾಡಿ
ಸೊ ಈ ತರದೊಂದ್ ಮತ್ತೆ ಈ ತರ ನಾವು ಈ ತರ
ಧಿಕ್ಕಾರವನ್ನು ಕೂಗ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ತೊಂದರೆಗೊಳಗಾಗ್ಬಾರ್ದು ಅಂದ್ರೆ ಸರ್ಕಾರ ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ಅಂತ ನಾವು ಈ ಹೋರಾಟಗಳು ಮಾಡ್ತಿದೀವಿ. ಕ್ಯಾಂಪಸ್ಗಳು ಇನ್ನೂ ಸೇಫ್ ಆಗ್ಬೇಕು. ಒಂದು ಸ್ಟೂಡೆಂಟ್ ಆಗಿ, ಒಂದು ವಿದ್ಯಾರ್ಥಿನಿಗಳಾಗಿ ನಾವು ಈ ಸಮಾಜವನ್ನು ಚೆನ್ನಾಗ್ ಕಟ್ಬೇಕು ಅಂದ್ರೆ ನಮಗ್ ಸೇಫ್ಟಿ ಇಲ್ಲಿಂದ ಶುರು ಆಗ್ಬೇಕು.
ದಯಮಾಡಿ ಎಲ್ಲ ಬಂದು ವೇದಿಕೆ ಮೇಲೆ ಎಲ್ಲರೂ ಕೂಡ ಫೋಟೋಗ್ರಾಫರ್ಸ್ ಇದ್ದಾರೆ, ಅವ್ರು ಕಾಣಿಸ್ಬೇಕಂದ್ರೆ ನೀವು ಎಲ್ಲ ಚೇರ್ ಮೇಲೆ ನಿಂತ್ಕೊಂಡು ಹತ್ತಿರ ಬಂದು ಗುಂಪಾಗಿ ನಿಮ್ಮ ಮುಷ್ಟಿ ಮೇಲೆ ಮಾಡಿ.
ನಮ್ ಸ್ಟಡಿ ಏಜ್ ಇಂದ ಶುರು ಆದ್ರೆ ನಾವು ಕೆಲ್ಸ ಮಾಡೋ ಸ್ಥಾನದಲ್ಲಿ ಎಲ್ಲೂನು ನಮಗ್ ಧೈರ್ಯ ಇರುತ್ತೆ ಓಡಾಡಕ್ಕೆ. ಆ ಧೈರ್ಯ ಸರ್ಕಾರ ನಮಗ್ ರೂಪಿಸ್ಕೊಡ್ಬೇಕು ಅಂತ ನಾವ್ ಈ ಹೋರಾಟ ಮಾಡ್ತಿದೀವಿ.
ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ನಮ್ಮ ಹೋರಾಟ ಸತ್ಯ ಆಗ್ಬಾರ್ದಂದ್ರೆ ಮೊದಲು ಏನ್ ಮಾಡ್ಬೇಕು?
ಏನ್ಕಪ್ಪ ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಶಾಲೆಗಳಲ್ಲಾಗಿರ್ಬೋದು, ಕಾಲೇಜ್ಗಳಲ್ಲಾಗಿರ್ಬೋದು, ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲಾಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಖಾಸಗಿ ಆಗಿರ್ಬೋದು, ಎಲ್ಲಾ ಕಡೆನೂ ಕೂಡ ಇವತ್ತು ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯಗಳು, ಕಿರುಕುಳಗಳು, ಅತ್ಯಾಚಾರಗಳ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಘೋಷಣೆಗಳು ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ನಮಗೆ ಪಡಿಬೇಕು, ಬರಬೇಕಾದ ಸಂಭಾವನೆ ನಾವು ಪಡಿಬೇಕು. ಅಂದ್ರೆ ಹೋರಾಟ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸ್ತಾ ಈಗ
ಸರ್ಕಾರದ ಹತ್ರ ವರದಿ ಇದ್ರೂನು ಕೂಡ ಆದ್ರೆ ಸರ್ಕಾರಗಳು ಇವತ್ತು ಯಾವುದೇ ರೀತಿ ಕ್ರಮಗಳನ್ನ ತಗೊಳ್ತಾ ಇಲ್ಲ.
ದಯಮಾಡಿ ನಮ್ಮ ಏನು ಕಲಾವಿದರೆಲ್ಲ
ವಿದ್ಯಾರ್ಥಿಗಳು ಹಲವಾರು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಕಳೆದ ವಾರ ಮೂಡುಬಿದಿರೆಯ ಒಂದು ಕಾಲೇಜಿನ ಪ್ರೊಫೆಸರ್, ಇಬ್ರು ಪ್ರೊಫೆಸರ್ಗಳು ಬೆಂಗಳೂರಿಗೆ ಕರ್ಕೊಂಡ್ಬಂದು ಅತ್ಯಾಚಾರ ಮಾಡಿದ್ರು.
ಪ್ರಸ್ತುತ ಬಂದಿರುವ ಕಲಾವಿದರೆಲ್ಲ ವೇದಿಕೆ ಹತ್ರ
FIR ಆಗಿದೆ.
ಅದೇ ರೀತಿ ಫೆಬ್ರವರಿಯಲ್ಲಿ ದಯಾನಂದ್ ಸಾಗರ್ ಯೂನಿವರ್ಸಿಟಿಯಲ್ಲಿ ಒಂದು ವಿದ್ಯಾರ್ಥಿನಿ ಅನಾಮಿಕಾ ಅನ್ನುವಂಥ ವಿದ್ಯಾರ್ಥಿನಿ ಅಡ್ಮಿನಿಸ್ಟ್ರೇಷನ್ ನಮ್ಗೆ ಕಿರುಕುಳ ಕೊಡ್ತಾ ಇದೆ ಅಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಒಂದು ಹುಡುಗಿ. ಅದು ಕೂಡ ಏರೋಳಿ ಠಾಣೆಯಲ್ಲಿ FIR ಆಗಿದೆ. ಅದೇ ರೀತಿ HD ಕೋಟೆಯಲ್ಲಿ ಸ್ಕೂಲ್ ಮಕ್ಕಳ ಒಂದಷ್ಟು ಫೋಟೋಗಳು, ನಗ್ನ ಫೋಟೋಗಳನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಪ್ರಕರಣ ಬಂತು. ಎಲ್ಲಾ ಕೂಡ ಪ್ರಕರಣಗಳು FIR ಆಗ್ತಿದಾವೆ, ಆದ್ರೆ ಸರಿಯಾದ ರೀತಿ ಶಿಕ್ಷೆಗಳಾಗ್ತಾ ಇಲ್ಲ.
ಈಗ
ಅದಕ್ಕೆ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ.
ದಯಮಾಡಿ
ಸರಿಯಾದ ರೀತಿ ಪೊಲೀಸ್ನವರು ತನಿಖೆ ಮಾಡಬೇಕು.
ನಮ್ಮ ಈ ಒಂದು
ನೀವು ಸರಿಯಾದ ರೀತಿ ತನಿಖೆ ಮಾಡದೇ ಇರೋದ್ರಿಂದ ಅಪರಾಧಿಗಳಿಗೆ ಶಿಕ್ಷೆಗಳು ಆಗ್ತಾ ಇಲ್ಲ.
ಬೃಹತ್ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಪಿ ಮೂರ್ತಿ, ರಾಜ್ಯಾಧ್ಯಕ್ಷರು, ಅಂಬೇಡ್ಕರ್ ಸೇನೆ ಅವರು ದಯಮಾಡಿ ವೇದಿಕೆಗೆ ಬರಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಮತ್ತೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಲ್ಲಿ ಬೇಗ ಮುಗಿಸ್ಬೇಕು, 3 ತಿಂಗಳು 6 ತಿಂಗಳಲ್ಲಿ. ಇವತ್ತು ವರ್ಷಗಳ ಕಳೆದ್ರು ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ವಿಚಾರಣೆಗಳಾಗ್ತಾ ಇಲ್ಲ. ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ ಇವತ್ತು ಸರ್ಕಾರ ಕಣ್ಮುಚ್ಚಿ ಕುಳಿತುಕೊಂಡಿದೆ.
ಅದೇ ರೀತಿ
ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ, ಎಲ್ಲಾ ಸರ್ಕಾರಿ ಮತ್ತು ಖಾಸಗಿ ಶಾಲೆ, ಕಾಲೇಜು, ಯೂನಿವರ್ಸಿಟಿ ಕ್ಯಾಂಪಸ್ ಗಳಲ್ಲಿ ಲೈಂಗಿಕ ಕಿರುಕುಳ ವಿರೋಧ ಸಮಿತಿಯನ್ನ ರಚನೆ ಮಾಡಬೇಕು.
ನಮ್ಮ ಕಲಾವಿದರಿಗೆ ಹೆಗಲಿಗೆ ಹೆಗಲಾಗಿ ನಿಂತಿರ್ತಕ್ಕಂಥ ಎಚ್ ಶಿವರಾಮೇಗೌಡರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಅವರು ನಮ್ಮ ಮಧ್ಯೆ ಇದ್ದಾರೆ.
ಇದನ್ನ ನೋಟಿಸ್ ಬೋರ್ಡ್ ಅಲ್ಲಿ ಅಳವಡಿಸಬೇಕು.
ದಯಮಾಡಿ ವೇದಿಕೆಗೆ ಬರ್ಬೇಕಂತ ಹೇಳಿ
ಜೊತೆಗೆ ಗರ್ಲ್ಸ್ ಹಾಸ್ಟೆಲ್ಗಳಾಗಿರ್ಬೋದು, ಕಾಲೇಜ್ಗಳ ಹತ್ರ ಕಡ್ಡಾಯವಾಗಿ CC ಕ್ಯಾಮೆರಾಗಳನ್ನ ಹಾಕ್ಬೇಕು. ಕಾಲೇಜ್ ಕ್ಯಾಂಪಸ್ಗಳ ಹತ್ರ ಬೀದಿ ದೀಪಗಳನ್ನ ಅಳವಡಿಸಬೇಕು. ಸರಿಯಾದ ರೀತಿ ಸಮರ್ಪಕವಾದಂತಹ ಸಾರಿಗೆ ವ್ಯವಸ್ಥೆಯನ್ನ ಮಾಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ CCTV ಹಾಕ್ಬೇಕು. ಈ ರೀತಿ ಮತ್ತೆ JS Verma, justice JS Verma ಅವರು ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳು, ಇವರು ಕೂಡ ಒಂದು ವರದಿಯನ್ನ ಕೊಟ್ಟಿದ್ರು, ಶಿಫಾರಸ್ ಮಾಡಿದ್ದಾರೆ. ಅದರಲ್ಲಿರುವಂತದ್ದನ್ನೆಲ್ಲ ಕೂಡ ಜಾರಿ ಮಾಡಬೇಕು ಅನ್ನುವಂಥದ್ದನ್ನ ಇಷ್ಟೆಲ್ಲ ಡಿಮ್ಯಾಂಡ್ ಇಟ್ಟು ಇವತ್ತು ಹೋರಾಟವನ್ನ ಮಾಡ್ತಾ ಇದೀವಿ.
ನಮ್ಮ
ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಇವತ್ತು ವಿದ್ಯಾರ್ಥಿ ಪರವಾಗಿ ಇವತ್ತು ನಿಲ್ಬೇಕಾಗುತ್ತೆ ಅಂತ ಅನ್ನುವಂಥದ್ದನ್ನ ಒತ್ತಾಯವನ್ನ ಹೇರ್ತಾ ಇದೀವಿ.
ಬಾಲಕೃಷ್ಣ ಅವರು, ರಾಜ್ಯಾಧ್ಯಕ್ಷರು, ದಲಿತ ಸಂರಕ್ಷಣಾ ಸಮಿತಿ, ಕರ್ನಾಟಕ.